ಬಾ ತಂಗಿ, ತೊಗರ್ಯಾಗ ಬಾ.
ಹೋಗು, ತೊಗರೆ ಕರೆದ್ರೆ ಹೋಗವ. ಏನು ಮರೆ, ಆ ಮ್ಯಾಗ್ನೆಟ್ ಇದ್ದಂಗ ಅದ, ಅಲ್ಲೂ ಅಂಟ್ಕೊಂತಾಳ ಇಲ್ಲೂ ಅಂಟ್ಕೊಂತಾಳ, ಹೆಂಗು?
ನಿನಗೆ ಯಾವ ಅನ್ಲೆ ತೊಗರ್ಯಾಗ ಅಂತ?
ನೀ ಅಂದ್ರೆ ಮತ್ತೆ ತೊಗರಿ ಅಂತಂದ.
ಏ ಕಾಮ ಕಾಣೋದು ಎಲ್ಲ ಹಳದಿ ಅಂದಂಗ ಮಗನ, ನಿನಗೆ ಏನು ಮಾತಾಡಿದ್ರು ಅಶಬ್ದಕ್ಕೆ ಉಂಟಾಗಕತ್ತ ಕಿವ್ಯಾಗ. ನಾನು
ಇನ್ನೊಮ್ಮೆ ಹೇಳದನ್ನ ಕೇಳಿಲ್ಲ ಕರೆಕ್ಟ್ ಆಗದು. ಇನ್ನೊಮ್ಮೆ ಹೇಳದನ್ನ.
ಏ ನಾ
ಏ ಮಾತು ಮಾತಾಡ್ಬೇಕು ನಾ, ಅದು ಹೇಳ ಏನ ಉಂಟಾಗೈತದು?
ನೋಡಪ್ಪ, ಕಾಮಕ್ಕೆ ಕಾಣೋದಿಲ್ಲ ಹಳದಿ ಅಂದಂಗ. ನಾ ಏನ ಹೇಳಿದ್ರು ನಿನಗ ಕಿವ್ಯಾಗ ಅಶಬ್ದನ ಉಂಟಾಗತ್ತ.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಗುರ್ತಾಗಿಲ್ಲ ನನಗದು.
Payment cut, payment cut.
ಏ ನಾಳೆಗೆ ಹೇಳ್ತೀನಿ ತೋಲಿ ಮುದದ ಭೇಟಿ ಆದಾಗ.
ಹ್ಮ್ ಆಯ್ತಳ ತಮ್ಮ, ಏನ್ಲೆ ಮತ್ತ ಆಕಿ ತೊಗರಿ ಬಾ ತೊಗರಿ ಬಾ ಯಾಕತಿ ಮತ್ತ?
ಅಣ್ಣ ಅಲ್ಲ, ನಾ ಹೇಳಿದ್ದು ತವರಿಗೆ ಬಾತ. ನಿನ್ನ ಕಿವಿ ಸರಿ ಇರ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಸಾರಿ ಫ್ರೆಂಡ್, ಇತ್ತಿತ್ತಾಗ ಸ್ವಲ್ಪ ಕಿವಿ ಮೊದ್ಲಿಗೆ.
ನೀನು ಯಾವ್ಯಾವ ತೂತು ಬಂದದಾವ ದೇವ್ರಿಗೆ ಗೊತ್ತು. ಸುಮ್ಮ ಏನೋ ಅವಸರದ ಹುಡುಗಿ ಮದುವೆ ಆಗೈತಿ, ಅದು ಎರಡು ದಿನ ತಡ್ಕೊಂಡಿತ್ತು, ಮೊನ್ನೆ ಎಲ್ಲ ಇದು ಮಾಡಿತ್ತು, ಅದು ಮಾಡಿ ಇದು ಮಾಡಿತ್ತು.
ಏ ಹೋಗೋ ಹೋಗೋ.
ನಾನು ಹೇಳಿದ್ದಲ್ಲ ಯಾರಿಗೆ
ಈಗ ಯಾರ ಏನಾಯ್ತು? ಹ್ಞೂ ಅನ್ನ, ಹ್ಞೂ ಅನ್ನ.
ಹ್ಞೂ ಅಂದ್ರೆ ಅವನು ಗೂಟಕ್ಕೆ ಬಡ್ದು ಬಂದ್ಬಿಡ್ತೀಯ.
ಈಗ ಏ ನೀ ಅನ್ನೋದ್ರಲ್ಲಿ ಮಾಡಿ ತೋರಿಸ್ತೀಯ, ಅದು ನಮ್ಗೆ ಗುರುತೈತಿ.
ನಾನೇ ನಾನೇ
ಸ್ವಾಭಾವಿಕ ಮಾರಿ ನೋಡಿದ್ರೆ ಹೇಳ್ಬಿಡ್ತಾವ.
ಹಾಲು ತರ್ತಂತ ಹೋದ್ರೆ ನಾ ಏನು ಮಾಡಂಗೈತಿ?
ನಾನೇ ನಾ ಅಂದಿಲ್ಲ.
ಹಾಲ್ನ್ಯಾಗ ಸ್ವಲ್ಪ
ನೀ ಗಟ್ಟಿ ಮನಸ್ಸ ಮಾಡ,
ಏನ್ ಸಿಮಟ ಕಾಂಕ್ರೀಟ್ ಹಾಕ್ಲ?
ಬರತೀನ ನಿನ್ನ ಜೋಡ.
ಬಾ ಬಾ ಬಾ
ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಇಂಥವ್ ನೀನು ಕೊಡಬ್ಯಾಡ. ಜಿಗಿತೇನೋ ಬಾವಿ ಜಿಗಿತೇನೋ, ಕೊಟ್ಟಾರೋ ಬೋಡನ ಕೊಟ್ಟಾರೋ.
ದೋಸ್ತ, ಅಕ್ಕಿ ಬರ್ತನಂದಾಳ ಅಂತೇಳಿ ನಾ ಕರ್ಕೊಂಡು ಹೋಗೋ ಮಗ ಅಲ್ಲ.
ಮತ್ತ
ಯಾಕಂದ್ರ ನೀ ನನ್ನ ದೋಸ್ತಿ ಒಳಗೆ ಮೋಸ ಮಾಡಿ ಅಂತ ನಾ ನನಗೆ ಮೋಸ ಮಾಡಕ್ಕೆ ಇಷ್ಟಪಡಂಗಿಲ್ಲ. ಆಯ್ತು, ನಾ ಹೋಗ್ಬೇಕಲ್ಲ, ಹೊಕ್ಕಿನಿ.
ಓಕೆ
ಮದುವೆಗಂಕರು ಹೇಳಿಲ್ಲ, ನಾ ಬರ್ಲಿಲ್ಲ.
ಹೇಳಿಲ್ಲ ಇಲ್ಲ
ಹೆಂಗಿದ್ರು ಸಮೀಪದಾಗ ಫಸ್ಟ್ ನೈಟ್ ಕಾಣುತ್ತ, ಅದಕ್ಕರ ಕರಿ ಸ್ವಲ್ಪ ನೋಡಿ ಹೋಗ್ಬಿಡ್ತೀನಿ.
ಹಾ ಇಲ್ಲ, ಸರ್ಕಲ್ದಾಗ ಇಟ್ಕೊಂಡಿರ್ತೀನಿ ಅದನ್ನ.
ಸರ್ಕಲ್ನಾಗ ಇಟ್ಕೊಂಡ್ಯಾ?
ಹ್ಞೂ,
ವೆರಿ ಗುಡ್. ಇದು
ಅದು ಮೊಬೈಲ್ನಾಗ ಆನ್ಲೈನ್ ಬಿಟ್ಬಿಡ್ತೀನಿ.
ಏ ವೆರಿ ಗುಡ್. ಲೈವ್ ಹಾಕಿರ್ತೀಯ?
ಹಾಂ ಪೂರ್ತಿಯಪ್ಪ, ಅದು
ಸ್ವಲ್ಪ ಲಿಂಕ್ ಕಳ್ಸಪ್ಪಾಜಿ ನನಗೆ.
ಲಿಂಕ್ ಬೇಡ, ಆನ್ ವೇ
ಅನ್ವೇ ಏ ಚಲೋ, ಸುಮ್ ದತ್ತಕ್ ತೊಗೊಂಬರ್ಲಿ.
ಹಾಟ್ಸ್ಪಾಟ್ ಚಾಲೂ ಮಾಡಿ ರೈಟ್ ಬಂದ ಬಿಡುತ್ತೆ ನಂದು. ಏ ಹೋಗಲೇ, ಮತ್ತೇನೋಲೆ ನಂದೇನ ಆನ್ಲೈನ್ ಮಾಡೋದೇ?
ಯಾಕ್ಲೆ ಮತ್ತೆ ಯಾಕ್ಲೆ ಮತ್ತೆ ಮದ್ವೆ ಕರ್ದಿಲ್ಲ, ಮತ್ತೆ ಇದಕ್ಕಾರ ಕರಿಬೇಕಲ್ಲೇ. ಮಾನವೀಯತೆ ಐತೆನ್ಲೇ?
ಹೌದಲ್ಲ
ಜೈಲ್ನಾಗ ಗಲ್ಲಿಗೆ ಏರ್ಸ್ಬೇಕಾದ್ರೂ ಕೊನೆ ಆಸೆ ಕೇಳ್ತಾರೆ. ನಿಮ್ಮೂರು ನನ್ನ ಗಲ್ಲಿಗೆ ಏರ್ಸಿದಂಗ ಮಾಡ್ರಿ, ಕೊನೆ ಆಸೆ ಕೇಳಂಗಿಲ್ಲ. ಅದ ನನ್ನ ಕೊನೆ ಆಸೆ.
ಅಪ್ಪಾಜಿ, ನಿನ್ನ ಕೊನೆ ಆಸೆ ಏನು?
ಏನು ಅದ ಫಸ್ಟ್ ನೈಟ್ ನೋಡುದು.
ಸಿ ಸಿ ಕ್ಯಾಮ್ರಾ ಕುಂಡ್ರಿಸ್ಬಿಡು, ಹೋಯ್ಕೋತ ಹೋಗಲ್ಲಕ್ಕ ನಾವು
ಮತ್ತೆ ಯಾಕೆ ಮೂರು ಸಾವಿರ ಖರ್ಚು ಮಾಡಲಿ? ನಾವು ಒಬ್ಬ ನೋಡಿ ಹೋಗ್ತೀನಿ ಸುಮ್ಮ. ಮತ್ತೆ ಕ್ಯಾಮ್ರಾ ಇಟ್ಟಿಡಿ ಊರನ್ನ ನೋಡುವಂಗೆ ಮಾಡ್ಕೊಳ್ಳಾರ. ಏನಾರು ಮಾಡ್ರಿ.
ಮಾಡ್ತಿ ಹೋಗಲೆ.
ಅಳೋದು
ಏ ಹೋಗ.
ನಾವು ಹೆಂಗ
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೆ? ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ.
ನೀ ಏನೋ ತಾಳಿ ತೋರ್ಸಾಕ್ತಿ, ಆದ್ರ ತಾಳಿ ಒಂದೋ ಪ್ರಯೋಜನಕ್ಕೆ ಐತು ಹೊರತು ಅವ ಯಾವ ಕೆಲ್ಸಕ್ಕೂ ಉಪಯೋಗ ಇಲ್ಲ.
ಮತ್ತೆ ಯಾರು?
ಹೌದು, ನಿನಗೆ ಗೊತ್ತಿಲ್ಲಾರ್ದ ಕಟು ಸತ್ಯ ಒಂದು ಹೇಳ್ತೀನಿ, ತಿಳಿದ್ರೆ ತಿಳ್ಕೊ, ಇರ್ಲಿಲ್ಲ ಅಂದ್ರೆ ಹೊಯ್ಕೋ.
ರೀ ಏನದನ್ನ
ಹದಿನೈದು ನೂರು ರೂಪಾಯಿ ಆಸೆಗೆ ಅವ ಮಕ್ಕಳು ಆಪರೇಷನ್ ಮಾಡಿಸ್ಕೊಂಡಾನ. ಸಿಮ್ಮೇ ಇಲ್ಲದ ಮೊಬೈಲು, ಕರೆನ್ಸಿ ಮುಗಿದ ಮೊಬೈಲು ಎಲ್ಲ ವೇಸ್ಟ್.
Boss man, turn around, man.
Hello ಅಪ್ಪಾಜಿ, ಹಂಗ ಅಡ್ಡಾಡಿದ್ರೆ ಅದೇನ್ ಬಂದು ಇದಾಗುದಿಲ್ಲ.
ಏನಾಯ್ತು? ಏನೋ ಇಬ್ರು ಮಾತಾಡಕತ್ತಿಲ್ಲ, ಸಸ್ಪೆನ್ಸ್.
ಅದೇ ನಿನಗೆ ಅದೇ ಇಲ್ಲಲ್ಲ, ಅದೇ ಹೇಳಿದೆ ಮಕ್ಕಳ ಆಪರೇಷನ್ ಆಯ್ತಲ್ಲ ಅದೇ ಹೇಳಿದೆ.
ಹಂಗೇನಿಲ್ಲ. ಯಾವಾಗ್ಲೇ ಹೆಂಗ?
ಮನ್ಲೆ ಐದ್ನೂರು ರೂಪಾಯಿ ಫೋನ್ ಪೇ ಮಾಡಂದೆ, ನನ್ ತಕ ರೊಕ್ಕ ಇಲ್ಪ ಅಂದೆ. ಹೆಂಗಾರ ಮಾಡಿ ಹಾಕಬೇಕು ದೋಸ್ತ್ ನೀ ಅಂದೆ.
ಹಾ ಹಾ
ನಾ ಒಂದು ದವಾಖಾನೆ ಕರ್ಕೊಂಡು ಹೋಗ್ಕೊಂಡು ಬರ್ತೀಯ ಅಂದೆ.
ಹ್ಞೂ ಹ್ಞೂ
ನೀನು ಬಂದೆ, ಅವ್ರು ಸುಂದಿನ ಇಂಜೆಕ್ಷನ್ ಮಾಡಿ ಏನ್ ಮಾಡಿದ್ರಂತ ಮಾಡಿ ಮಕ್ಕಳ ಆಪರೇಷನ್ ಮಾಡಿದ್ರ.
ಹ್ಞೂ ನಾ ಮಕ್ಕೊಂಡಿದ್ದೆ. ಅದ್ರಾಗಿಂದ ಹದಿನೈದು ನೂರು ರೂಪಾಯಿ ಅದು. ನೀನು ಬರೀ ಐದೈನೂರು ರೂಪಾಯಿ ಕೊಟ್ಟಿಲ್ಲ ನನಗ.
ಸಾವಿರ ರೂಪಾಯಿ ಮಾಡಿಸಿದವಂಗ, ಐದ್ನೂರು ರೂಪಾಯಿ ಮಾಡ್ಕೊಂಡವಂಗ.
ಅವಿ ಅಂಜಾಕ್ ಹೋಗ್ಬೇಡವಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆ ಡಾಕ್ಟರ್ ಹಂಗೆ ಪರಿಚಯ ಅದಾರ, ಆ ಬಾಟ್ಲಿ ಹೊತ್ಕೊಂಡ್ ಬರ್ತೀನಿ ನಾನು.
ಚಾನ್ಸೇ ಇಲ್ಲ.
ಯಾಕೆ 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 ಯಾಕೆ?
ಅವ ಅವ ಡಾಕ್ಟರ್ ಎಲ್ಲ ಬಾಟ್ಲಾಗ ಇಟ್ಟಿದ್ದ, ಆದ್ರ ಅವ ಒಂದು ನಾಯಿ ಸಾಕ್ಯನ್ನಲ್ಲ.
ಹಾ, ಟಾಮಿ ಟಾಮಿ ಏನಾಯ್ತು?
ಹಾ ಹಾ ಟಾಮಿ, ಆ ಟಾಮಿ ಅದನ್ನ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟೈತಿ.
ಶಿವ ಶಿವ ಪರಮಾತ್ಮ, ಆ ಟಾಮಿಗೆ ನಂದ ಬೇಕಾಗಿತ್ತ. ಆಯ್ತು ಅವಿ, ಅಂಜಕ್ ಹೋಗ್ಬೇಡ. ಆ ಟಾಮಿ ನಾನು ಮೊದಲಿಂದ ಸಾಕಿದ್ದೇನೆ. ನಾನು ಮಾಡ್ರಿ ಓಡಿ ಬರುತ್ತೆ, ಕಿತ್ಕೊಂಡ್ ಬರ್ತೇನೆ.
ಚಿಂತೆ ಮಾಡಬೇಡ ದೋಸ್ತ, ಎಷ್ಟೇ ಆಗ್ಲಿ ನಾನು ಪ್ರಾಣ ಸ್ನೇಹಿತ.
Very good.
ನೀ ಹೂ ಅನ್ನು ಸಾಕು, ಟಾಮಿನರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಮುಂದೆ ಅದನ್ನ ಹೇಳಾವಿದ್ದೆ ನಿನಗೆ ನಾನು. ಅಪ್ಪಾಜಿ, ನೀ ಯಾವ್ದಾದ್ರು ತಗೊಂಬಾರೋ, ಅವ್ರು ಬೇಕಾಗಿದ್ದ ಮಕ್ಕಳು ತಾನೇ, ಕೊಟ್ಬಿಡೋಣ.
ಆಕಿ ಮೊದ್ಲೇ ನಾಯಿ ಲಸ್ಮವ್ವ, ಟಾಮಿ ತಂದು ಕೊಟ್ರ ನಿಂದು ದಾದಿಲ್ಲ ನಂದು. ಏ ಅವನವನ್ ಎಪ್ಪಾರ ಹರಿಸ್ಬಿಡ್ತಾನ ಈಕಿ ಮ್ಯಾಲ.
ಹೇಳವಂಗ ನಾಯಿ ಲಸ್ಮೋನ್ ಬೇಡ ಮೊಳಕಾಲ್.
ಇಲ್ಲ, ನಾ ಈಗ ಯಾರ್ದು ವಿಚಾರ ಮಾಡಿ, ನಾ ಟಾಮಿದು ವಿಚಾರ ಮಾಡತ್ತೀನಿ.
ಹ್ಞೂ ನಾಯಿ
ಅಂದ್ರ ಅದ ಬೇಕು ನನಗ.
ಹೌದು, ಮತ್ತೆ ಮಕ್ಕಳು ಬೇಕಲ್ಲ ನಮಗ.
ಅದನ್ನ ತರ್ತೀರಿ ನೀವು?
ಅದ್ರ ತರಂಗಿಲ್ಲ, ಅದು ಕೇಳ್ತಿದ್ ಎಲ್ಲಿ ಇಟ್ಟೈತಿ, ಅದು ಹೋಗಿ ಎಲ್ರು ಇಟ್ಟಿರ್ಬೇಕಲ್ಲ ಒಂದ್ ಕಡೆ,
ಹಾ
ಅದ
ಅದು ಹೋಗಿ ಇಟ್ಟಿರ್ತದ. ತೊಗೊಂಬರ್ತೀನಿ ನಾನು ಬಿಡು ಅಪ್ಪಾಜಿ. ಆ ಸುಪಾರಿ ತೊಗೊಂಬಿಡು.
ಹೇಳಪ್ಪ. ಹಾ ನಾನು ಸುಪಾರಿ ಬ್ಯಾಡ್ರಿ, ಪಿತ್ತಾಗತ್ ನನಗ ಒಂದು ಹಲೋ ಕೊಡಿಸ್ಬಿಡ್ರಿ.
ಹ್ಮ್ ಅದು ಭಾಳ ಆಕತ್ತಲ್ಲ.
ಹಾ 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 ಟಾಮಿದು ಲೇ, ಮಕ್ಳು ಮಕ್ಳು ಅಂತ ಯಾಕೆ ಸಾಯ್ತಿರ್ಲಿ?
ಆಯ್ತು, ಏನ್ರ ಕೊಡ್ತೀನಿ, ಒಟ್ಟು ಟಾಮಿದ್ ಬೇಕು ನನಗೆ. ಹಾ
ಇನ್ ಮತ್ತೆ ನೀವಿಬ್ರು ಮದುವೆ ಆದ್ರೆ ನಾವು ಒಂಟು ಬೇವರ್ ಸಿಗುತ್ತೆ ಯಾಕೆ ಅಡ್ಡಾಡ್ಲಿ? ನನ್ನ ದತ್ತಕ್ ತಗೊಬಿಡ್ರಪ್ಪ.
ಬ್ಯಾಡಪ್ಪ, ನಿನಗೆ ಹಾಲು ಕುಡಿಸೋ ಶಕ್ತಿ ನಮಗಿಲ್ಲಪ್ಪ.
ನಿನಗೇನು ಕುಡಿಸನ್ನಂಗಿಲ್ಲ, ಹೆಂಗಿದ್ರು ಹರಿದಕ್ಕೆ ಮಮ್ಮಿ ಅದಾಳ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ.
ಪಪ್ಪ ಟಾಮಿ ಪಪ್ಪ ಮಮ್ಮಿ ಬಡಾಕತ್ತಾಳ, ಟಾಮಿ ಮಮ್ಮಿ ನನ್ನ.
ನನಗ ಒಂದ್ ಹೆಸರಿಡು, ಬೋಳಿ ಮಗ ಕಟ್ಟಪ್ಪರನ್ನು.
ಹ್ಞೂ ಬೋಳಿ ಮಗ ಕಟ್ಟಪ್ಪ, ಟಾಮಿ ಮಗ, ಇದು ಟಾಮಿ ಪಪ್ಪ.
ಟಾ ಎಷ್ಟು ಉದ್ದ ಆತಲ್ಲಿ ಅದು.
ನಿಂದು ಉದ್ದ ಇರ್ಲಿ ಅಪ್ಪ, ಅದು ಎದಕ್ಕೂ ಉಪಯೋಗ ಇಲ್ಲ, ಬೆಳ್ಕೊತ ಹೋಗ್ಲಿ ಅದು.
ಆಯ್ತಾಳ, ಇನ್ನು ಪೊಲೀಸರೆಲ್ಲರೂ ಹಿಡಿದ್ರು ಸಹಿತ ನಾ ತಪ್ಪಿಸ್ಕೊಂತೀನಿ.
ಹೆಂಗ?
ಏನ್ ಹೆಸರು ಕೇಳ್ತಾರ?
ಹಾ
ಬೋಳಿ ಮಗ ಕಟ್ಟಪ್ಪ ಪಾ ಟಾಮಿ ಅಪ್ಪ ಅಂತೀನಿ. ಇನ್ನೊಂದ್ಸಲ ಇನ್ನೊಂದ್ಸಲ ಈ ತಪ್ಪು ಮಾಡ್ಬೇಡ ಹೋಗತ್ತಾರ ಅವ್ರು.
ಅಷ್ಟ್ ಮಾಡಿ ಇಟ್ಟು ಮಾಡ್ಕೊಂಬಂದ
ಮತ್ತೆ ಟಾಮಿ ಮಮ್ಮಿನ ಮುಟ್ಬೇಡಪ್ಪ.
ಆಯ್ತಪ್ಪ, ಮುಟ್ಟಂಗಿಲ್ಲ ತಗೋ. ಇಕ್ಕಿ ಕೈ ಕೊಟ್ರೆ ಏನಾಯ್ತು? ಇಕ್ಕಿ ಚಿಂತೆಯಾಗ ನಾ ಏನು ಸಾಯಂಗಿಲ್ಲ. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ.
ಓ
ನಾಯಿ ಲಸ್ಮೋ ಕೈ ಕೊಟ್ಟಾಳ ಅಂದ ಮಾತ್ರ ಚಿಕ್ಕಲ್ಗುಂಡಿ ವಿಠಲ್ ಜೀವನ ಏನ್ ನಿಲ್ಲಂಗಿಲ್ಲ.
ನಮ್ಮಕ್ಕಿ ನಮ್ಮಕ್ಕಿ
ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ. ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏ
ಬಾ ಅಂದ್ರ ಬಾ, ಬರ್ಲಿಲ್ಲ ಅಂದ್ರ
ಹೊಯ್ಕೊಂತ ಹೋಗ ಅನ್ನ.
ಹ್ಮ್ ಹೊಯ್ಕೊತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೊತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೊತ ಹೋಗ. ಐಶ್ವರ್ಯದ ಏನ ನೀ, ಐಶ್ವರ್ಯದ ಏನ?
ನಡೆ.
ನಿನಗನ ಬಂಗಾರ ತ್ಯಾದೇಣ, ನಿನಗನ ಬಂಗಾರ ತ್ಯಾದೇಣ, ನಿನಗನ ಬಂಗಾರ ತ್ಯಾದೇಣ, ನಿನಗನ ಬಂಗಾರ ತ್ಯಾದೇಣ.
ಬಂದರ ಬರ್ತೀನಿ ಹೋದರ ಹೊಕ್ಕೀನಿ, ಬಂದರ ಬರ್ತೀನಿ ಹೋದರ ಹೊಕ್ಕೀನಿ. ಏ ಇಟ್ಟೆ ಸೂಟ್ ಬೇಡ, ಇಟ್ಟೆ ನೀ ಹೇಳ್ತೀನಿ ಮತ್ತೆ.
ಒಂದೇ ಸಲ
ನೀ ಏನ್ ಅತ್ತಿ ಮಗನೂ ಅಲ್ಲ, ನಮ್ಮ ಅವನ ತಮ್ಮೂ ಅಲ್ಲ. ನೀನು ಅತ್ತಿ ಮಗನೂ ಅಲ್ಲ, ನಮ್ಮ ಅವನ ತಮ್ಮೂ ಅಲ್ಲ. ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿನಿ. ಅತ್ತೆಯ ಮಗನೇನು ಮಾ ಅತ್ತೆಯ ಮಗನೇನು?
ಹುಚ್ಚನ ಹುಚ್ಚನವ.
ನೀ ಏನ್ ಅತ್ತಿ ಮಗನೂ ಅಲ್ಲ, ನಮ್ಮ ಅವನ ತಮ್ಮೂ ನಮ್ಮ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮನೂ ಅಲ್ಲ.
ಮಗಳ ನಾ ಅಂದೆ, ಹುಡುಗಿ ನಿನ್ನ ಮ್ಯಾಲಿತ್ತ ಮನಸ ಭರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನನು ಒಂದ ಸೋನುನು ಒಂದ ಜಾನನು ಒಂದ, ತಪ್ಪಾಗಿ ತಿಳಿದೇನ ನೀ ಏನ ತಪ್ಪಾಗಿ ತಿಳಿದೇನ? ಅವಿ ಇನ್ ಮೇಲೆ ಒಟ್ಟೆ ವಿಚಾರ ಮಾಡಕ್ ಹೋಗ್ಬೇಡ.
ಹ್ಞೂನ್ರಿ ಯಜಮಾನ್ರ.
ನಿನಗ ಬಂಗಾರ ಕೊಡಿಸ್ತೀನ ನಾಳ, ನಿನಗ ಬೆಳ್ಳಿ ಕೊಡಿಸ್ತೀನ, ನಿನಗ ಬಂಗಾರ ಕೊಡಿಸ್ತೀನ, ನಿನಗ ಬೆಳ್ಳಿ ಕೊಡಿಸ್ತೀನ.
ಕೊಡಸ್ಲೇ ಟಕ್ಳ ಕೊಡಸು.
ಮದ್ವೆ ಮದ್ವೆ ಅದಕ್ಕೂ ಸಾರ್ಥಕ ಆತ್ ನಿನ್ ಗಿಡ್ಡಿಯ.
ಹ್ಮ್
ಇನ್ನು ನೋಡ, ನಾ ಸ್ಟೆಪ್ ಬೈ ಸ್ಟೆಪ್ ಏನೇನು ಕೊಡಿಸ್ತೀನಿ ನಿನಗೆ.
ಏ, ಏ, ಅಲ್ಲ.
ಬಹಳ ಕೆಟ್ಟ ಕೊಡಿಸ್ತೀನ.
ಕೊಡಸ್ಲೇ ಕೊಡಸ್ ಕೊಡಸಪ್ಪ ಕೊಡಸು.
ಅವ ಏನಂತಾನ?
ನಿಮ್ಮವ್ ನೀನ ಕಟ್ಕೊಂಡೆ ಅಂದ್ಮೇಲೆ ನೀನ ಕೊಡಿಸ್ಬೇಕಲ್ಲ, ಇನ್ನು ನಾ ಕೊಡಿಸ್ಲೆ? ನಮ್ಮ ಅಂಡರ್ವೇರ್ ಹರಿದು ಮೂರು ತಿಂಗಳ ತಗೊಳಕ್ ರೊಕ್ಕಿಲ್ಲ, ಇನ್ನು ನಾ ಎಲ್ಲಿಕ್ಕಿ ಕೊಡಿಸ್ಲಿಕ್ಕಿ? ಇನ್ನು ಅವ್ನು ತಂದೆಲ್ಲ ಕಸ್ಕೊಂಡು ಆಗ ಮಾಡ್ಯಾಳ, ಇನ್ನೇನು ಉಳಿಸ್ಯಾಳ ಇವ್ನು. ಅವ್ನು ಸಾಕಷ್ಟು ರೊಕ್ಕ ಖರ್ಚು ಮಾಡಿಲ್ಲ ದೋಸ್ತ ಆಕಿ.
ಹೌದಲ್ಲ?
ಮುದೋದ ಸಿಕ್ಕಾಗ ಗೋಬಿ ತಿನ್ಸೀನಿ, ಜಮ್ಕಂಡ ಸಿಕ್ಕಾಗ ಪಾನಿ ತಿನ್ಸೀನಿ, ಮಾನಿ ಬನಟ ಸಿಕ್ಕಾಗ ಬೇಲ್ ತಿನ್ಸೀನಿ, ಮಾನಿ ಇದ್ರ ಸಿಕ್ಕಾಗ ಏಲ್ ತಿನ್ಸೀನಿ,
ಹ್ಮ್ ಅವ್ವ ಇದನ್ನು ತಿಂತಾಳಕಿ ಅಲ್ವಾ?
ಬೇಲ್ ತಿನ್ಸೀನಿ.
ಹೆಸರಿಲ್ಲಿ ಅಪ್ಪಾಜಿ ಇನ್ನು ಮೇಳು ಇನ್ನು ಮೇಳು ಇನ್ನು ಮೇಳು.
ಹೇಳಪ್ಪಾಜಿ, ಮೊನ್ನೆ ಅಲ್ಲಿ ಸಿಕ್ಕಾಗ ಅದನ್ನ ತಿನ್ಸೀನಿ, ಇದನ್ನ ಸಿಕ್ಕಾಗ ಇದನ್ನ ತಿನ್ಸೀನಿ, ಅದು ಇದು ಸಿಗಲ್ದಾಗ ಅದನ್ನ ತಿನ್ನಿಸ್ಬಿಟ್ಟಿನಿ.
ಅವು ಯಾವ ಬೇಡ. ಅದು ಬೇಲು ಇನ್ನೊಂದು ಏನಂದ್ರೆ ಅದು ಹೇಳು.
ಬೇಲು ಹೀಲು ಎರಡು ತಿನ್ಸೀನಿ. ವಡ ಮಾಡಿ ಹಿಂಗೆ ಮಾಡಿ ತಿನ್ಸಿಲ್ಲ, ಅದನ್ನು ತಿಂದ ಮೈ ಬಿಟ್ಟಾಳಕ್ ನೋಡ್ಲ ಹಂಗ
ಓ ಹಿಟ್ಟು ಹಚ್ಚಿದ್ದು ಆಯ್ತು.
ಅವ್ರು.
ನೀವಿಬ್ರು ಸುಖವಾಗಿರ್ರಿ, ನಾ ಹೋಗ್ತೀನಿ.
ಹಾ ಆಯ್ತು, ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾ congratulation brother, congratulation congratulation.
ಅದಕ್ಕೂ ಅಂತಲೇ ನಿನ್ನ ಕೈಯರ ಮುಗಿಲ. ಶಿವ ಇಲ್ಲ ಮಾತಿ ಎರಡು ತಾಸು ಆಗೈತೆ ಮದುವೆ ಆಗಿ, ಇನ್ನು ಶಿವ ಇಲ್ಲ ಹರ ಇಲ್ಲ ಮಗನ, ಈಗ ಹೋಗಂತಿಲ್ಲ ನನಗೆ.
ಕಾಲ್ ಬೀಳಿ ಯಾರು ಬೇಡ ಅಂತಾರೆ. ಹಾ ಮತ್ತೆ ಈಗ ಇಲ್ಲ, ಈಗ ಹೋಗು, ಮತ್ತೇನು ಎಲ್ಲ ಮುಗಿಸ್ಕೊಂಡಿಂದ ಇಕ್ಕಟ್ ನಾನು ಹಚ್ಚಿ ನೀವು ಹೋಗವನು.
ಹೋಗಪ್ಪ. ಮತ್ತ ಆ ಟಾಮಿ ಮನೆ ಬಿಟ್ಟು ಹೋದ್ರ ಹುಡುಗ ಹಿಡ್ಕೊಂಬದನ್ನ
ಆಯ್ತಪ್ಪ, ಟಾಮಿ ತೊಗೊಂಬರ್ತೀನಿ ಹೋಲ, ನೀವಿಬ್ರು ಬಾಳೆ ಮಾಡ್ಕೊಂಡು ತಿನ್ರಿ. ವರ್ಷ ತುಂಬ ಕೊಡ್ದ ನನ್ನಂತದ ಅವ್ನ ಮಗನ ಹಿಡ್ರಿ ಅಂತ ಆಶೀರ್ವಾದ ಮಾಡ್ತಾನ ತಿಳಿತ್ರಿ. ನಿಮ್ಮವ್ರು ಇಬ್ಬರದು ದುಮ್ಸನ್ ಫಸ್ಟ್ ನೈಟ್ ನಡೆದಾಗ ಇಬ್ಬರಿಗೆ ಮೌಲಾದಾಗ ಬಸ್ಸಿಲ್ ನಿಮ್ಮವ್ರು ಇರ್ಲಿಕ್ಕ ಬಗಲಾಗ ತೊಡಿ ಸಂಧ್ಯಾಗ ಕುರಾಗಿ ಹಿಂಗ ಅಡ್ಡಲ್ಲಿ ನಿನಗ ಅಂಕರು ಎಲ್ಲ ಕಡೆ ಅಲ್ಲಿ ನೀ ಹಿಂಗ ಅಡ್ಡ
ಮನ ಮತ.
ಮನ್ ಮತ್ತ ಮನ್ ಮತ್ತ ನಿಮ್ಮವ್ರು ಹೆಂಗದಾರ ಹಚ್ಚಿ ಕಟ್ಟತ್ತು ಹಚ್ಚಿ ಕಟ್ಟ.
ಹೊಚ್ಚಕಿಟ್ಟು ಅಲ್ಲ, ಬರ್ಗೆಟ್ ನಿಂತಿ ಕಾಣತ್ ನೀನು.
ನಿಮ್ಮವ್ನು ಎಲ್ಲಿ ಬಂದಳು? ಅರ್ಧ ಅಮಾಸಿ ಸೀರೆ ಉಟ್ಟಾಳ, ಬಡ್ಡ್ಯಾಗ ಅರ್ಧ ಹುಣ್ಣಿ ಸೀರೆ ಉಟ್ಟಾಳ.
ಮತ್ತೆ ಬಂತ್ರಿ ಮೂರನೇ ತಾರೀಕಿಗೆ ಶ್ರಾವಣ ಮುಗಿಯಾಕ ಬಂದಂಗೆ ಚೇಂಜ್ ಹಾಕಿ ನಾವು.
ಮೂರನೇ ಹ್ಮ್ ಏಳು ದಿವ್ಸಕ್ಕೆ ಏಳು ಥರ ಸೀರೆ ಉಡ್ತೀರ?
ಹೋಗೋಗ, ನೀ ಯಾರೇನು ಸುದ್ದಿ, ನಡೆ ಕಡೆ ನಡೆ ಹೋಗ.
ಆಯ್ತಲ್ಲ, ಹೋಗ್ತೀನಿ. ಹಿಂಗ್ಯಾಕ್ ಮಾಡಾಕ್ತಿ? ನನ್ನ ದುರಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ ಕಿಟ್ಟಿ ಹೇಳ ನಿಮ್ಮ ಮಣದೇರ ಮುಟ್ಟಿ. ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಿ ನಾವು ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ, ಇಟ್ಟಿದ್ನಿ ನಾವು ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹುಡುಕಾಡಿ ನಾ ಬನ್ನಿ, ಎಲ್ಲಿಟ್ಟಿಯೋ ಸಿರ್ಸಲ ತಗೊಂಬಾ.
ಮತ್ತು ನಾಯಿ
ಮೆಣಸಿನ್ಕಾಯಿ ಹುಡುಕಾಡ್ದಾಗ ನಾ ಅದನ್ನ ಇವ್ನವ್ ನಿಕ್ ನಾಯಿ ಅತ್ತ.
ಮೆ ಮೆಣಸಿಕಾಯಿ ನೋಡಿ, ಮೆಣಸಿಕಾಯಿ
ನನಗ ನನಗ ಅವಂಗ ಅಟ್ಟ ಗೊತ್ತಳ.
ಅಯ್ಯೋ ನನಗೂ ಹೇಳು.
ಏ ಇಬ್ರು ಕುಡ್ ಮುಗಿಸ್ಕೊಂಬರ್ಲಿ, ಅಟ್ ಮಾಡಿ ಇಟ್ ಮಾಡಿ ಬರ್ರಿ. ನಿನ್ನ ಸಂಬಂಧ ನಾ ಏನ್ ಸಾಯಂಗಿಲ್ಲ, ಇದು ಮಾತ್ರ ನೆನಪಿಟ್ಕೋ.
ಹಾ ಒಳ್ಳೇದು.
ನೀ ಎಲ್ಲ ತಿಳ್ಕೊಂಡಿರ್ಬೋದು ನಾಯಿ ಕೈ ಕೊಟ್ರ ಇವು ಇನ್ನು ಶಿಸ್ತ ಸೆರೆ ಕುಡ್ದು ಕಳ್ತು ತುಬಿಸ್ಕೊಂಡ್ ಸಾಯ್ತಾನ ಅಂತೇಳಿ.
ಯಾಗ
ನೋಡ್ರಪ್ಪ, ನನ್ನ ವಯಸ್ಸಿನ ನನ್ನ ತಮ್ಮಂದಿರ, ನಿಮಗೂ ಒಂದು ಬುದ್ಧಿ ಮಾತು ಹೇಳ್ತೀನಿ. ನನಗೆ ಬುದ್ಧಿ ತಲೆ ಬಡ್ದತ್ತಲ್ಲ, ಅದಕ್ಕೆ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವ್ದಾರ ಹುಡುಗಿ ಕೈ ಕೊಟ್ಟಾಳ ಅಂತೇಳಿ ಶಿಸ್ತ ಸೆರೆ ಕುಡ್ದು ಕಳ್ತು ತೂತು ಬೀಳಿಸ್ಕೊಂಡು ಯಾರೂ ಸಾಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರೀತಿ ಮಾಡಕ್ಕೆ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರೆ ಎಲ್ಲರ ಹುಡುಗಿ ಕೈ ಕೊಟ್ಟಾಳ ನಾವೇನಾರು ಶಿಸ್ತಂಗೆ ಸೆರೆ ಕುಡ್ದು ಸತ್ತು ಹೋದ್ರ ನಮ್ಮ ನಮ್ಮನ್ನ ನಂಬ್ಕೊಂಡ್ ಕುಟ್ಟಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲಪ್ಪ, ಮಗ ಸಿಗಂಗಿಲ್ಲ.
ಯಾಕೆ
ಯಾಕಲೇ
ನಮ್ಮ ಅವ್ನ ಮನ್ ಮನೆ ಮಕ್ಕಳ ಆಪರೇಷನ್ ಆಗೈತ್ಲೆ.
ಪಾಪ?
ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ನ್
ನಂದು ಟಾಮಿ ಇಲ್ಲ, ಅವ್ರದ್ದು ಅದು ಇಲ್ಲ.
ಅಂದ್ರ ನಾ ಇನ್ ಮೂರನೇದವನು. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೆಡಬರಕ ಕೊಟ್ಟಿದಿ ಕೈ. ನಾ ಪ್ರೀತಿಯಾಗಿಲ್ಲ ಉರುಳ, ನೀ ಮಾಡಬೇಡ ಮರಳ. ನಾ ಪ್ರೀತಿಯಾಗಿಲ್ಲ ಉರುಳ, ನೀ ಮಾಡಬೇಡ ಮರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹೊಂಟಿ? ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೈತಿ ಕೈ. ನೋಡಿ ಪಟ್ ನಡಿ, ಕೃಷ್ಣನ್ಗೆ ಹೋಗು ನಡಿ ನಾವು.
ನಿಮ್ಮ ಗಂಡಸರ ಪ್ರೀತಿ ಮೇಲೆ ನಿಯತ್ ಯಾವತ್ತು ಕಳ್ಕೊಳಂಗಿಲ್ಲ. ನಿಮ್ಮ ನಿಯತ್ತು ಬಿಟ್ಟು ನಡೆದಾಕಿ ನೀನು, ಅದಕ್ಕೆ ಇಂಥ ಡಬ್ಬನ್ ಕಾಕನ್ ಮದುವೆಗೆ ನಿಮ್ಮ ಏನು ಹೇಳಿ ನನಗೂ ಬರ್ತಾವ ಮಗನ ಎ ಬಿ ಸಿ ಡಿ ಜಡ್ ಮಟ್ಟ ಬರ್ತಾವ.
ತಮ್ಮು ಏ ಡಬ್ಬು ಯಾಕಲೆ? ಏ
ಏನು ಏ ಐತಿಲಿ?
ಏ
ಏ ಏ ಟಾಮಿ ಓದದ ಕೈಟಿ ಚಿಗದಾಡಕತ್ತೆ ಮಗನ. ಏನು ಟಾಮಿ ತಂದು ಕೊಡವನ ನಾ ಎಟ್ ಚಿಗದಾಡ್ಬಾರ್ಲಿ ಬೋಸ್ D K. A for egg rice, B for boiled egg, C for chicken sixty five. ನನಗೂ ಬರ್ತಾವ ಇಂಗ್ಲೀಷ್. ನೀ ಏನು ದೊಡ್ಡ ಇಂಗ್ಲೀಷ?
ನನಗೆ ಬರುದಿಲ್ಲ, ಅದಕ್ಕೆ ಹೇಳಿದೆ.
ಎ ಫಾರ್ ಅಂದ್ರೆ ಟೈಗರ, ಬಿ ಫಾರ್ ಅಂದ್ರೆ ಇದು ಬಾಸ್ಕೆಟ್ ಬಾಲ್. ದೊಡ್ಡ ಶಾನ್ಯಾಗ ನಮ್ಮ ಅಮ್ಮ ಕಡೆ ನಾಲ್ಕು ದಿನ ಈ ಪಾರನ್ಗೆ ಹೋಗಿ ಇಂಗ್ಲೀಷ್ ಕಲ್ತು ಬಂದು ನಾನು
ಏನೇ ನಾನು
ಎಟ್ಟರ ಶಾಣೆ ಆಗ್ಯ ನೀವು.
ಆದ್ರೂ ನಾ ಚೇರ್
ಶಾನ್ಯಾಗಿನ ಅವ್ನಿಗೆ ಡೈವರ್ಸ್ ಕೊಟ್ಟು ಬಾ, ಇನ್ನೂ ಶಾಣತನ ನಾನು ತೋರಿಸ್ತೀನಿ ನಾನು ನಿನಗೆ.
ಬಾರಕ ಒಟ್ಟವ ಮೂಲ ಗುಂಪು ಮಾಡೋತನ ಬಿಡುದಿಲ್ಲ ಅವ.
ನಿಮ್ಮ ಅವನು ಏ ಅವನೇನು ಮದುವೆ ಆಗಿ ಅವ್ನು ನಿನಗೆ ಪೇರನ್ ಲವ್ಲಿ ತಂದು ಕೊಡೋದು ನೀಗುದಿಲ್ಲ ಅವ್ನ್ಗೆ ಅಂಥವ್ನ ಮದುವೆ ಆಗಿ ನಿಮ್ಮ ಅವನು ಹೆಂಗ ಚಂದ ಐತಿ ಇಬ್ಬರದು ಜೋಡಿ ಸೇಮ್. ಅವ ಜಾನ್ಸಿನಾಗೇನು ಈಕ ಮಿಯಾ ಕಲ್ಲವಾಗ್ಯಾಳ. ಇಬ್ರು ಕೂಡ ಹೋರಿ ನಿಮ್ಮ ಅವ್ರು ಹಾಳಾಗಿ ಬಾಳೆ ಮಾಡ್ಕೊಂತೀನ್ರಿ ನಿಮ್ಮ
Thank you sir. ಆಕ ಆಕ
ಬಿದ್ದು ಸಾಯ
ನಿಮ್ಮ ನೀನ ಸಾಯಿ. ಇಬ್ರು ಫಸ್ಟ್ ನೈಟ್ ದಿವಸ ಭೂಕಂಪ ಆಗಿ ಒಳಗೆ ಹೋರಿ ನಿಮ್ಮ ಊರು ಇರ್ಲಿ ಕಾಟ ಮುರ್ದು ನಡ ಮುರ್ದು ಹೊಯ್ಕೊತ ಹೋರಿ ನೀವು.
ಸಾಯ. ನಾವು ಕಾಟ ನೆಲದ ಮ್ಯಾಗ ಉಣ್ಕೋತೀವಿ ಹೋಗ.
ಇರ್ಲಿ ಒಟ್ಟ ಲಕ ಹೊಡಿಬೇಕು ನೋಡಿ ಅಲ್ಲೇ ಹಿಂಗೆ ಹಿಂಗೆ.
ಪಾಪ ಮಾತಾಡ್ಲಿ, ಏನೇನು ಮಾತಾಡ್ತಾರ ಮಾತಾಡ್ಲಿ.
ನೋಡಿದೆ ಯಾ ನಮೂನಿ ಹೊಚ್ಚಿಕಿಟ್ಟು ಮಾಡಕತ್ತೈತಿ.
ಇಲ್ಲ ಅವಂಗ ಹೊಟ್ಟೆ ಉರಿಯಾಕತ್ತಲ್ಲ,
ಏ ಇವತ್ತು ನೀವು ನಾನು ಹೊಟ್ಟೆ ಉರ್ಸಿರ್ಬೋದು, ಸ್ವಲ್ಪ ದಿನ ತಡ್ರಿ ಮಕ್ಕಳ. ಈಕಿಗಿಂತ ಚಂದ ನಾನು ಒಂದು ಹುಡುಗಿ ಮದುವೆ ಆಗಿ ನಿನ್ನ ಹೊಟ್ಟೆ ನಾ ಉರ್ಸ್ಲಿಲ್ಲ. ನನ್ನ ಹೆಸರೇನು?
ಸಾತ್ನಿ
ಬಿಟ್ಟ ಮೇಲೆ ಹೇಳ್ತೀನಿ
ಅಲ್ಲಿ ಟೆಂತ್ ಎಕ್ಸಾಮ್ನಾಗ ಬರ್ದದ್ದೈತಿ, ಅದನ್ನ ಓದ್ಕೊಂಬಂದು ಹೇಳ್ತೀನಿ. ಬರ್ಲ್ಯಾ
ಹೋಗ.
ಆಗ ಆಗ ನಡೆ ನಾಯಿ ಕಸಬರ್ಗಣೆ.
ಪಕ್ಕಲ್ಲೇ ನಾನಾಯ ನಿಮ್ಮವ್ರ ದೇವ್ರ ಗರ್ಭದ ಗುಡಿ ಅಂತ ಮನಸ್ಸು ಕೊಟ್ಟನ ಗಂಡಸರಿಗೆ ಅಂಥದ್ರೊಳಗ ತಾಯಿ ಅನ್ನೋರ್ನ ಇಟ್ಕೊಳ್ಳೋದು ಬಿಟ್ಟು ನಿಮ್ಮಂತ ನಾಯಿಗಳ್ನ ಇಟ್ಕೋತೀವಲ್ಲ, ಅದು ನಮ್ಮದು ತಪ್ಪು.
ಹ್ಮ್ ಕರೆಕ್ಟ್.
ತಾಯಿಗಳ್ನ ಇಟ್ಕೊಂಡಿದ್ರೆ ಎಂದೋ ಅಣ್ಣ ಕಾಣ್ತಿದ್ವು. ನಿಮ್ಮಂತ ನಾಯಿಗಳ್ನ ಇಟ್ಕೊಂಡಿದ್ದಕ್ಕ ಇವತ್ತು ಊರ ಬಸ್ ಸ್ಟ್ಯಾಂಡ್ನಾಗ ಕೂದ್ಲಾ ಬಿಟ್ಕೊಂಡ.
ಏನ ಕಿತ್ ಹೊಡೆದು ಹೋದಲ್ಲ ಅವಿ. ಈಗ ಹೋಗ್ಯಾನ, ನಾ ಹೋಗೋಮಿ. ಮಾವ ಬಾ.
ನಡಿ ಮಮ್ಮ ನಡಿ.
ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ.